ವಂಚಕರ ಪ್ಯಾಟರ್ನ್ ಬದಲಾಗೋದೂ ಇಲ್ಲ, ಅವರ ಬಲೆಗೆ ಬೀಳೋ ಅಮಾಯಕರ ಸಂಖ್ಯೆ ಕಡಿಮೆಯಾಗೋದೂ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಹಣ ಡಬಲ್ ಟ್ರಿಪಲ್ ಹೆಸರಿನಲ್ಲಿ ಹಲವಾರು ಹಗರಣಗಳು ನಡೀತಾನೆ ಇವೆ. ಸುಲಭವಾಗಿ ಹೆಚ್ಚು ಹಣ ಸಂಪಾದಿಸುವ ಆಸೆಗೆ ಬಿದ್ದು ಅಮಾಯಕರು ಹಣ ಕಳೆದುಕೊಳ್ತಾನೆ ಇದ್ದಾರೆ. ಇಂತಹ ಅದೆಷ್ಟೋ ಹಗರಣಗಳು ಬಯಲಾಗ್ತಾನೆ ಇದ್ರು ಕೂತಲ್ಲೇ ದುಡ್ಡು ಮಾಡಬೇಕು ಅನ್ನೋ ಜನರ ದುರಾಸೆಗಂತೂ ಕೊನೆನೇ ಇಲ್ಲ. ಅದನ್ನೇ ಬಳಸಿಕೊಳ್ಳುವ ವಂಚಕರು ವಿಧ ವಿಧದ ಆಮಿಷ ಒಡ್ಡಿ ಹಣ ಬಾಚಿಕೊಂಡು ಪರಾರಿಯಾಗ್ತಿದ್ದಾರೆ. ಕಳೆದ ಒಂದೇ ವಾರದಲ್ಲಿ ಈ ರೀತಿಯ ನಾಲ್ಕು ಪ್ರಮುಖ ಹಗರಣಗಳು ಬಯಲಾಗಿವೆ. ಇವು ದೊಡ್ಡ ಸುದ್ದಿಯಾದ ನಾಲ್ಕು ಪ್ರಕರಣಗಳು ಮಾತ್ರ. ಒಟ್ಟು ನೂರಾರು ಇತರ ಪ್ರಕರಣಗಳು ನಡೀತಾನೆ ಇವೆ. ಕೇಸ್ ನಂಬರ್ ಒನ್, ಸೆಪ್ಟೆಂಬರ್ ಏಳರಂದು ಗುರುಗ್ರಾಮ್ ಪೊಲೀಸರು ಎಪ್ಪತ್ತೇಳು ಲಕ್ಷ ರೂಪಾಯಿ ಹೂಡಿಕೆ ಹಗರಣದಲ್ಲಿ ಒಬ್ಬನನ್ನ ಬಂಧಿಸಿದೆ. ಕೇಸ್ ನಂಬರ್ ಟೂ, ಸೆಪ್ಟೆಂಬರ್ ಒಂಬತ್ತರಂದು ನೋಯ್ಡಾದಲ್ಲಿ ಹೂಡಿಕೆ ಹೆಸರಲ್ಲಿ ಸೈಬರ್ ಫ್ರಾಡ್ಗಳು ಒಬ್ಬರಿಂದ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ವಂಚಿಸಿದ ಪ್ರಕರಣ ದಾಖಲಾಗಿದೆ. ಕೇಸ್ ನಂಬರ್ ತ್ರೀ, ಹೂಡಿಕೆ ಹಗರಣ ನಡೆಸಿ ಪರಾರಿಯಾಗಿದ್ದ ದೀಪನ್ಕರ್ ಬರ್ಮನ್ ಅನ್ನುವಾತನನ್ನ ಪೊಲೀಸರು ವಶಕ್ಕೆ ಪಡೆದ ಪ್ರಕರಣ. ಕೇಸ್ ನಂಬರ್ ಫೋರ್, ತನ್ನ ವಿಲಾಸಿ ಜೀವನ ಶೈಲಿಯಿಂದಾಗಿ ಎಲ್ಲರ ಗಮನ ಸೆಳೆದಿದ್ದ ದಿಬ್ರುಗಢ್ನ ಇಪ್ಪತ್ತೆರಡು ವರ್ಷದ Bishal Phukan ಎಂಬ ಯುವಕ ಎರಡ್ ಸಾವಿರದ ಇನ್ನೂರು ಕೋಟಿ ರೂಪಾಯಿಯ ಬೃಹತ್ ಹಗರಣದಲ್ಲಿ ಪೊಲೀಸರ ಅತಿಥಿಯಾಗಿರುವ ಪ್ರಕರಣ. ಕೇವಲ ಇಪ್ಪತ್ತೆರಡರ ಯುವಕ ಮಾಡಿರುವ ಈ ಬೃಹತ್ ಹಗರಣದ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀವಿ, ಕೇಳಿ. Bishal Phukan ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ವಿದೇಶಿ ಸ್ಥಳಗಳಿಂದ ಫೋಟೋಗಳನ್ನ ಪೋಸ್ಟ್ ಮಾಡ್ತಾ ಇದ್ದ. ಜೊತೆಗೆ ಎಕರೆಗಟ್ಟಲೆ ಭೂಮಿ ಮತ್ತು ದುಬಾರಿ ವಿಲಾಸಿ ಕಾರುಗಳನ್ನ ಖರೀದಿಸಿ ಗಮನ ಸೆಳೆದಿದ್ದ. ಆದ್ರೆ ಇದೀಗ ಎರಡ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಆನ್ಲೈನ್ ಟ್ರೇಡಿಂಗ್ ಹಗರಣದಲ್ಲಿ ಈತನನ್ನ ಬಂಧಿಸಲಾಗಿದೆ. ಕನಿಷ್ಠ ಎರಡ್ ಸಾವಿರದ ಇನ್ನೂರು ಕೋಟಿ ಮೌಲ್ಯದ ಆನ್ಲೈನ್ ಟ್ರೇಡಿಂಗ್ ಹಗರಣದಲ್ಲಿ ಭಾಗಿಯಾಗಿರುವ ಆರೋಪದ ಮೇಲೆ ಅಸ್ಸಾಂ ಪೊಲೀಸರು ಒಂದು ವಾರದೊಳಗೆ ರಾಜ್ಯದ ವಿವಿಧ ಭಾಗಗಳಿಂದ ಮೂವತ್ತೆಂಟು ಜನರನ್ನ ಬಂಧಿಸಿದ್ದಾರೆ. ಹಗರಣದಲ್ಲಿ ಭಾಗಿಯಾಗಿರುವ ಆರೋಪ ಎದುರಿಸ್ತಾ ಇರುವ ನಟಿ, ನೃತ್ಯ ನಿರ್ದೇಶಕಿ ಸುಮಿ ಬೋರಾಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. Bishal Phukan ದಿಬ್ರುಗಢ್ ಮೂಲದವನಾಗಿದ್ದು ಆನ್ಲೈನ್ ಟ್ರೇಡಿಂಗ್ ಹಗರಣ ಬೆಳಕಿಗೆ ಬಂದ ನಂತರ ಆತನನ್ನ ಬಂಧಿಸಲಾಗಿದೆ. ಸುಮಿ ಬೋರಾ ಕೂಡ ಅದೇ ಸ್ಥಳದಿಂದ ಬಂದವರು ಮತ್ತು ಫುಕಾನ್ ನಟಿಯನ್ನ ತನ್ನ ಸಹೋದರಿ ಅಂತಾನೆ ಕರೀತಾ ಇದ್ದ. ಕಳೆದ ವರ್ಷ ಉದಯಪುರದಲ್ಲಿ ಸುಮಿ ಬೋರಾ ಅವರ ಅದ್ಧೂರಿ ಮದುವೆಗೆ ಖರ್ಚಾದ ಹಣವೆಲ್ಲ ಫುಕಾನ್ ಅವನದ್ದೇ ಆಗಿತ್ತು ಅಂತ ವರದಿಗಳು ತಿಳಿಸಿವೆ. ಪೊಲೀಸ್ ಮೂಲಗಳ ಪ್ರಕಾರ ಸಮಾಜದಲ್ಲಿ ಪ್ರಭಾವಿ ಹಾಗೂ ಶ್ರೀಮಂತ ವ್ಯಕ್ತಿಗಳನ್ನ ಫುಕಾನ್ ಬಳಿ ಹೂಡಿಕೆ ಮಾಡುವಂತೆ ಸುಮಿ ಬೋರಾ ಪ್ರೇರೇಪಿಸ್ತಾ ಇದ್ರು. ಈ ಪಟ್ಟಿಯಲ್ಲಿ ವೈದ್ಯರು, ಅಸ್ಸಾಮಿ ಚಲನಚಿತ್ರೋದ್ಯಮದ ನಟ ನಟಿಯರು ಮತ್ತು ಕೆಲವು ರಾಜಕಾರಣಿಗಳೂ ಸೇರಿದ್ದಾರೆ. ವಿವಾದಾತ್ಮಕ ನಟಿ ಸುಮಿ ಬೋರಾ ಅಸ್ಸಾಮಿ ಚಲನಚಿತ್ರೋದ್ಯಮ ಸೇರಿದಂತೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿನ ತಮ್ಮ ಸಂಪರ್ಕಗಳನ್ನ ಬಳಸಿಕೊಂಡು ಫುಕಾನ್ ಸಂಸ್ಥೆಯಲ್ಲಿ ಹೂಡಿಕೆ ಮಾಡುವಂತೆ ಪ್ರೇರೇಪಿಸಿದ್ರು ಅಂತ ವರದಿಯಾಗಿದೆ. ಪೊಲೀಸರ ಪ್ರಕಾರ Bishal Phukan ಗುವಾಹಟಿಯಲ್ಲಿ ಅಸ್ಸಾಮಿ ಚಲನಚಿತ್ರೋದ್ಯಮದ ಜನರಿಗೆ ನಗರದ ಐಷಾರಾಮಿ ಹೋಟೆಲ್ಗಳಲ್ಲಿ ಅದ್ದೂರಿ ಪಾರ್ಟಿಗಳನ್ನ ನೀಡ್ತಾ ಇದ್ದ. ಪಾರ್ಟಿಗಳಿಗೆ ಹಾಜರಾಗೋರಿಗೆ ವಂಚಕರು ದುಬಾರಿ ಉಡುಗೊರೆಗಳ ಮೂಲಕ ಆಮಿಷ ಒಡ್ತಾ ಇದ್ರು. ನಂತರ ಫುಕಾನ್ ಕಂಪನಿಯಲ್ಲಿ ಹೂಡಿಕೆ ಮಾಡುವಂತೆ ಸುಮಿ ಬೋರಾ ಅಸ್ಸಾಮಿ ನಟರನ್ನ ಒಪ್ಪಿಸ್ತಿದ್ರು ಅಂತ ಪೊಲೀಸರು ತಿಳಿಸಿದ್ದಾರೆ. ವಂಚಕ Bishal Phukan ನಟಿ ಬೋರಾ ನೆಟ್ವರ್ಕ್ ಮೂಲಕ ಸಾಕಷ್ಟು ಹೂಡಿಕೆಯನ್ನ ಪಡೆದಿದ್ದಾನೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಅರವತ್ತು ದಿನಗಳಲ್ಲಿ ಹೂಡಿಕೆಯನ್ನ ದ್ವಿಗುಣಗೊಳಿಸುವ ಭರವಸೆಯೊಂದಿಗೆ ಗ್ರಾಹಕರಿಂದ ಸಂಗ್ರಹಿಸಿದ ಹಣವನ್ನ ಷೇರುಗಳಲ್ಲಿ ಹೂಡಿಕೆ ಮಾಡಲಾಗ್ತಾ ಇತ್ತು. ಕಳೆದ ಮೂರು ವರ್ಷಗಳಿಂದ ಈ ಹೂಡಿಕೆ ಬಾಚುವ ದಂಧೆ ನಡೀತಾ ಇತ್ತು. ಕೆಲವು ಹೂಡಿಕೆದಾರರು Bishal Phukan ಮತ್ತು ಗುವಾಹಟಿ ಮೂಲದ ಸ್ವಪ್ನನಿಲ್ ದಾಸ್ ಅವರ ಆಪ್ನಲ್ಲಿ ಹೂಡಿಕೆ ಮಾಡೋಕೆ ಬ್ಯಾಂಕ್ಗಳಿಂದ ಹತ್ತರಿಂದ ಹದಿನೈದು ಲಕ್ಷ ಸಾಲ ಪಡೆದಿದ್ದೇವೆ ಅಂತ ಹೇಳಿದ್ದಾರೆ. ಇವರು ಆರಂಭದಲ್ಲಿ ಸಣ್ಣ ಮೊತ್ತವನ್ನ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಲಾಭದೊಂದಿಗೆ ಹಿಂತಿರುಗಿಸಿದ್ರು. ಆ ಲಾಭ ನೋಡಿ ಆಸೆಗೆ ಬಿದ್ದ ಗ್ರಾಹಕರು ದೊಡ್ಡ ದೊಡ್ಡ ಮೊತ್ತವನ್ನ ಹೂಡಿಕೆ ಮಾಡೋಕೆ ಪ್ರಾರಂಭ ಮಾಡಿದ್ರು. ಆದರೆ ಕಳೆದ ಒಂದು ವರ್ಷಕ್ಕೂ ಹೆಚ್ಚು ಕಾಲದಿಂದ ಡಬಲ್ ದುಡ್ಡು ಪಾವತಿಸದ ಬಗ್ಗೆ ಕೆಲವು ಹೂಡಿಕೆದಾರರು ದೂರು ನೀಡಿದ ನಂತರ ಪೊಲೀಸರು ಈ ಆನ್ಲೈನ್ ವಂಚಕರ ಮೇಲೆ ದಾಳಿ ಮಾಡಿದ್ದಾರೆ. ಹಗರಣದಲ್ಲಿ ಭಾಗಿಯಾಗಿರುವ ಶಂಕಿತ ನಟಿ, ನೃತ್ಯ ನಿರ್ದೇಶಕಿ ಸುಮಿ ಬೋರಾ ಅವರಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಆಕೆ ಬಿಶಾಲ್ನಿಂದ ದುಬಾರಿ ಉಡುಗೊರೆಗಳನ್ನ ಪಡೆದಿದ್ಲು ಎನ್ನಲಾಗಿದೆ. ರಾಜಸ್ಥಾನದ ರೆಸಾರ್ಟ್ನಲ್ಲಿ ಆಕೆಯ ಅದ್ಧೂರಿ ವಿವಾಹದ ಬಗ್ಗೆಯೂ ತನಿಖೆ ನಡೀತಾ ಇದೆ. ಅಧಿಕೃತ ಏಜೆನ್ಸಿಗಳು ಡಿಮ್ಯಾಟ್ ಖಾತೆಗಳ ಮೂಲಕ ಸ್ಟಾಕ್ ಬ್ರೋಕಿಂಗ್ ಅನ್ನ ನಿರ್ವಹಿಸ್ತಾ ಇದ್ದಾರೆ. ಹೀಗೆ ನೇರವಾಗಿ ಜನರಿಂದ ಹಣ ಪಡೆಯೋದಿಲ್ಲ. ಆದ್ದರಿಂದ ವಂಚಕರ ಬಲೆಗೆ ಬೀಳದಂತೆ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಜನರಿಗೆ ಸಲಹೆ ನೀಡಿದ್ದಾರೆ. ಇದುವರೆಗೆ ಮೂವತ್ತೆಂಟು ಮಂದಿಯನ್ನ ಬಂಧಿಸಲಾಗಿದ್ದು ತನಿಖೆ ನಡೀತಾ ಇದೆ. ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಲಾಭ ನೀಡೋಕೆ ಯಾರ ಬಳಿಯೂ ಮಾಂತ್ರಿಕ ದಂಡ ಇಲ್ಲ. ಷೇರುಗಳಲ್ಲಿ ವ್ಯಾಪಾರ ಮಾಡುವ ಹೆಸರಲ್ಲಿ ವಂಚಿಸೋರ ಬಗ್ಗೆ ಜನ ಜಾಗರೂಕರಾಗಿರ್ಬೇಕು ಅಂತ ಸಿಎಂ ತಿಳಿಸಿದ್ದಾರೆ. ನೀವು ಕಷ್ಟಪಟ್ಟು ದುಡಿದ ಹಣವನ್ನ ಯಾರಾದ್ರೂ ಕಸಿದುಕೊಳ್ಳೋದು ಸ್ವೀಕಾರಾರ್ಹವಲ್ಲ. ಈ ವಂಚಕರ ವಿಲಾಸಿ ಜೀವನ ಶೈಲಿಯನ್ನ ನೀವು ನೋಡಿರ್ಬೇಕು. ಇದು ನಿಮ್ಮ ಕಠಿಣ ಪರಿಶ್ರಮದ ಹಣ ಅಂತ ಸಿಎಂ ಶರ್ಮಾ ಹೇಳಿದ್ದಾರೆ. ಮೋಸ ಹೋಗೋರಿರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ. ಸುಲಭವಾಗಿ ಎಲ್ಲೂ ದುಡ್ಡು ಸಿಗೋದಿಲ್ಲ. ಅದಕ್ಕಾಗಿ ಕಠಿಣ ಪರಿಶ್ರಮ ಅತ್ಯಗತ್ಯ. ಇವೆರಡನ್ನೂ ಜನ ಅರ್ಥ ಮಾಡ್ಕೊಳ್ಳೋವರೆಗೂ ಹೀಗೆ ವಂಚಿಸಿ ವಿಲಾಸಿ ಜೀವನ ನಡೆಸೋರು ಒಂದಲ್ಲ ಒಂದು ರೂಪದಲ್ಲಿ ಬರ್ತಾನೆ ಇರ್ತಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.